ಮೂರನೇ ಸರ್ವ ಸದಸ್ಯರ ಸಭೆ ನಡೆದು ಎಲೆಕ್ಷನ್ ನಡೆದು ನಮ್ಮ team Shakti ಗೆದ್ದಿರುತ್ತದೆ ಅಧಿಕ ಮತಗಳಿಂದ.
ಎಲೆಕ್ಟೆಡ್ ಕೌನ್ಸಿಲ್ ಮೆಂಬರ್ ಒಂದು ವಿನಂತಿ, ದಯವಿಟ್ಟು 25 and 26 elected council member ಎಲ್ಲ ದಯವಿಟ್ಟು ಬೋರ್ಡ್ ರೂಮ್ಗೆ ಬಂದು ಹಾಜರಾಗಬೇಕಾಗಿ ಕೇಳ್ಕೊಂತೇವೆ.
ಯಾಕೆಂದರೆ ಸುಮಾರು ಈ 15 ವರ್ಷದಿಂದ ಏನು ನಮ್ಮ ಲೀಡ್ ಬರ್ತಾ ಇತ್ತು, ಈ ಸಾರಿನೇ ಹೆಚ್ಚಿಗೆ ಬಂದಿರೋದು.
ಸರ್, ಎಲೆಕ್ಟೆಡ್ ಕೌನ್ಸಿಲ್ ಮೆಂಬರ್ ದಯವಿಟ್ಟು 25 and 26 ಎಲ್ಲರೂ ಬಂದು ಬೋರ್ಡ್ ರೂಮ್ ಅಲ್ಲಿ ಹಾಜರಾಗಬೇಕಾಗಿ ಕೇಳ್ಕೊಂತ ಇದೀವಿ.
1200 ಮತಗಳಿಂದ ನಾವು ಗೆದ್ದು ಬಂದಿದ್ದೇವೆ.
Thank you.
ಇದರಲ್ಲಿ ನಮ್ಮ ಒಂದು ಕಾಸಿಯಾ ಸಂಸ್ಥೆಯಲ್ಲಿ ಇರ್ತಕ್ಕಂಥ 13,000 ಮೆಂಬರ್ಗಳಿದ್ದಾರೆ. ಆ 13,000 ಮೆಂಬರ್ಗಳ ಒಂದು ಶಕ್ತಿ ನಮ್ಮ ಟೀಮ್ ಶಕ್ತಿ ಜೊತೆಗೆ ಇರೋದ್ರಿಂದ ಅದೇ ಒಂದು ವಿನ್ ಆಗಿ ನಾವು ಈಗ ಈ ಒಂದು ಸಮಾರಂಭ ಒಂದು ವಿನ್ನಿಂಗ್ ಇದನ್ನು ಒಂದು ಆಚರಿಸ್ತಾ ಇದ್ದೇವೆ. ಇದಕ್ಕೆ ನಮ್ಮ ದೊಡ್ಡ ಹೊಣೆ ಏನು ಅಂದರೆ, ಈ ಮುಂದಿನ ದಿನಗಳಲ್ಲಿ ನಮ್ಮ ಏನು ಸಣ್ಣ ಮತ್ತು ಸೂಕ್ಷ್ಮ ಕೈಗಾರಿಕೆಗಳು ಏನಿದ್ದಾವೆ, ಆ ಕೈಗಾರಿಕೆಗಳಿಗೆ ಸೂಕ್ತವಾದಂಥ ಸೌಲಭ್ಯಗಳು, ಈಗ ಒಂದು ನಮ್ಮ DCM announce ಮಾಡಿರೋ ಹಾಗೆ ಗ್ರೇಟರ್ ಬೆಂಗಳೂರು ಆಗಿರಬಹುದು ಅಥವಾ ನಮ್ಮ ಪೀಣ್ಯ ಕೈಗಾರಿಕೆಗಳಿಗೆ, ಪೀಣ್ಯ ಇದಕ್ಕೆ ನಮಗೆ ಒಂದಂಥ ಒಂದು ಹೊಸ ಒಂದು ಅದನ್ನೇ ಒಂದು ಪೀಣ್ಯ ಕೈಗಾರಿಕಾ ಇದಕ್ಕೆ ಹೊಸ ಇದನ್ನು ಕೊಟ್ಟಿದ್ದಾರೆ. ಅದನ್ನು ಒಂದು ಇದರಿಂದ ಕೊಡ್ತಾ ಏನಂತ ಹೇಳ್ತಾ ಇದ್ದಾರೆ, ಯಾಕೆಂದರೆ ಗ್ರೇಟರ್ ಪೀಣ್ಯ ಅಂತ ಒಂದು ಕೊಟ್ಟಿದ್ದಾರೆ. ಅದನ್ನು ಈಗ ಸರಿಯಾಗಿ ಒಂದು ಇಂಪ್ಲಿಮೆಂಟೇಷನ್ ಮಾಡಬೇಕು, ಅದೊಂದಿದೆ. ಆಮೇಲೆ ಸಣ್ಣ ಕೈಗಾರಿಕೆಗಳು ತುಂಬ ಒಂದು ತೊಂದರೆಯಲ್ಲಿದೆ, ಲೇಬರ್ ಇಶ್ಯೂಸ್ಗಳಿದೆ, ಎಲ್ಲಿ ಕಾರ್ಮಿಕರಿಗೆ ಸಿಗ್ತಾ ಇಲ್ಲ. ಈ ಟೈಮಲ್ಲಿ ಇನ್ನೊಂದು ಈ ಮಿನಿಮಮ್ ವೇಜಸ್ ಆ್ಯಕ್ಟಲ್ಲಿ ತುಂಬ ಒಂದು 31,500 ಸಂಬಳ ಕೊಡಬೇಕು ಅನ್ಸ್ಕಿಲ್ಡ್ ಲೇಬರ್ಗಳಿಗೆ ಅಂಥೇಳಿ ಒಂದು ಒತ್ತಾಯ ಬರ್ತಾ ಇದೆ. ಅದು ಸರ್ಕಾರದ ಕಡೆಯಿಂದ ಆ ರೀತಿ ಆಗಬಾರ್ದು, ಯಾಕೆಂದರೆ ಸಣ್ಣ ಕೈಗಾರಿಕೆಗಳು ತುಂಬ ತೊಂದರೆಯಲ್ಲಿದೆ. ಆದ್ದರಿಂದ ಅದನ್ನು ಏನೇ ಇದ್ರೂ ನಮ್ಮ ಕೈಗಾರಿಕಾ ಸಂಸ್ಥೆಗಳ ಜೊತೆಗೆ ಮಾತನಾಡಿ ನಮ್ಮ ಒಂದು ಏನು ಕುಂದುಕೊರತೆಗಳಿದೆ ಅದರ ಜೊತೆಗೆ ಅದನ್ನು ಸಾಲ್ವ್ ಮಾಡಿಕೊಂಡು ಅದನ್ನು 18,000 ಅಷ್ಟು ಒಂದು ಇದರಲ್ಲಿ ಮಾಡಿಕೊಂಡ್ರೆ ನಮಗೆ ನಾವು ಈ ಸಣ್ಣ ಕೈಗಾರಿಕೆ ಉಳಿತದೆ, ಇಲ್ಲಾಂದರೆ ಇದು ಉಳಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಈ ಮೂಲಕ ತಿಳಿಸ್ತೇನೆ. ಅದಲ್ಲದೆ ಈ ESI ಫೆಸಿಲಿಟಿಗಳಿದೆ. ESI ಇರೋದೇ 21,500, ಅದಕ್ಕೆ ಒಂದು ಮಿನಿಮಮ್ ಇರ್ತಕ್ಕಂಥ ಸ್ಲ್ಯಾಬ್ ಇರೋದು. ಅದನ್ನು ಈಗ 10 ಜನ ಮಿನಿಮಮ್ ಲೇಬರ್ ಇರಬೇಕು ಅಂತಿದೆ. ಆ 10 ಜನ ಇರೋದನ್ನು 3 ಜನಕ್ಕೆ ಇಳಿಸಿ ಆ ಮೂರು ಜನ ಇದ್ದರೂ ಕೂಡ ಅವ್ರಿಗೂ ಕೂಡ ಈ ಒಂದು ಸೌಲಭ್ಯವನ್ನು ಒದಗಿಸಿಕೊಡ್ಬೇಕು. ಆಮೇಲೆ ಇನ್ನೊಂದು ತೊಂದರೆಗಳಿದೆ, ESIನಲ್ಲಿ ತೊಂದರೆಗಳಿದೆ, ಡಿಸ್ಪೆನ್ಸರಿಗಳು ತುಂಬ ಕಡಿಮೆ ಇದೆ. ಈ ನಾನ್ ಡೆಸಿಗ್ನೇಟೆಡ್ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದೆ. ಅದನ್ನೆಲ್ಲಾನು ಸರಿಪಡಿಸಿ ಇದನ್ನು ಮಾಡಬೇಕಂದ್ರೆ ನಾವೆಲ್ಲ ಕಾಸ್ಯಾದಿಂದ ಏನು ನಾವು ಗೆದ್ದು ಬಂದಿದ್ದೀವಿ. ಇದು ಗೆದ್ದು ಬಂದಿರೋದು ನಾವಲ್ಲ, ನಮ್ಮ ಸಂಸ್ಥೆ, ನಮ್ಮ ಏನು ಮೆಂಬರ್ಗಳಿದ್ದಾರೆ ಅವರ ಗೆಲುವು ಇದು. ಹಾಗಾಗಿ ಅವರಿಗೆ ನಾವು ಹೋರಾಟ ಮಾಡಿ ಆ ಒಂದು ಸೌಲಭ್ಯವನ್ನು ಒದಗಿಸ್ಕೊಡ್ತೀವಿ ಅಂತೇಳಿ ಈ ಮೂಲಕ ನಾನು ತಿಳಿಸ್ತೀನಿ.
Okay sir.